ಬರ್ಬೇಕು ಇವತ್ತಿ ಹುಡುಗ ಮನೆಗೆ ಬರ್ಬೇಕು, ಮತ್ತೆ ಹಂಗೆ ಹೆಂಗ್ ಬಿಡುದ್ಲ ಅಂತ. ಹಾ, ಟೈಮ್ ಎಷ್ಟಾಯ್ತು ನೋಡು, ಇನ್ನೂ ತನಕ ಬರ್ತಿಲ್ಲ. ನೀವು ಮನೆ ದಾರಿನೇ ಕಾಣಿಸೋದಿಲ್ಲ ಈ ಮಕ್ಕಳಿಗೆ. ಅಲ್ಲ, ಇವ್ರು ನೋಡ್ರೆ ಪರೀಕ್ಷೆ ಅದೇ ಅಂತ ಹೇಳ್ತಾ ಇದಾರೆ. ಅಲ್ಲ, ಇವಂಗ್ ಹೆಂಗ್ ಓದ್ಸೋದಾತು ಅಂತ. ಹ್ಮ್ ಭಾರಿ ಕಷ್ಟ ಅದೇ ಮಾತ್ರ. ಪಟ್ಟಿ ಪುಸ್ತಕ ಎಲ್ಲ ಎಲ್ಲೆಲ್ಲಿ ವರ್ಗಾಯಿಸೋಣ ಎಂತದೇನ. ಸಾಲೆಲ್ಲಿ ನೋಡಿದ್ರೆ ಅವ್ರು ಎಂತದ್ದು ಒಂದು ಪ್ರಶ್ನೆ ಪತ್ರಿಕೆ ಬೇರೆ ಕೊಟ್ಟಿದ್ರು. ಒದ್ನೆ ಹೆಂಗೆಂಗೋ ಮಾಡಿ ಓದಿಸಿದ್ದೆ ನಾನು. ನಂಗೆ ಎಷ್ಟು ಬರ್ತದೋ ಅಷ್ಟು ನೋಡ್ಕೊಂಡು ಓದಕ್ಕೆ ಹೇಳಿದ್ದೆ. ಅದ್ರಾಗೂ ಟ್ಯೂಷನ್ ಒಂದ್ ಎರಡು ದಿನ ಕಳ್ಸಿದ್ದೆ. ಒದ್ನು ಆ ಯಾವಾಗ ಆತದ ಅವಾಗ ಹೋಗಿದ್ದು. ಅದ್ನಾದ್ರೂ ಸಮ ಹೋಗ್ಯಾನ, ಅದು ಸಮ ಹೋಗಿಲ್ಲ ಅಂತ. ಸಾಲೆಯಲ್ಲಿ ಅವ್ರ ಟೀಚರೇ ಒಂದ್ ಸ್ವಲ್ಪ ಬಿಡಿಸಿದ್ರು. ಆ ಟ್ಯೂಷನಲ್ಲಿ ಪಾಪ ಹುಡುಗಿ ಒಂದ್ ಎರಡು ದಿನ ಹೇಳ್ಕೊಟ್ಟಿದ್ಲು. ನಾನು ಹಂಗೆ ಮನೇಲಿ ಓದ್ಕೊಳ್ಳೋಕೆ ಹೇಳಿದ್ದೆ. ಎಂತ ಮಾಡೋದತ್ತ ಈಗ? ಆ ಆ ಪ್ರಶ್ನೆ ಪತ್ರಿಕೆ ಎಲ್ಲಿ ಬಿದ್ದವ? ಹೋದ ಅದ್ಯ ಎಂತ ಮೊನ್ನೆ ಅವಲಕ್ಕಿ ಎಲ್ಲ ಕಲ್ಸ್ಕೊಂಡು ತಿಂದಾತ. ಎಂತ ಮಾಡ್ದೆ ಎಂತ ದಿನ ಎಂತ ಮಾಡಿ ಸಾಯೋದೇನೆ ಇವನ ಕಾಲ್ದಾಗೆ. ಇವ್ರು ನೋಡಿದ್ರೆ ಇವಾಗ ಪರೀಕ್ಷೆ ಅದೇ ಅಂತ ಹೇಳ್ತಾ ಇದ್ದಾರೆ. ಆಗ್ಲೇ ಮುಗಿಸಿದ್ರೆ ಇಷ್ಟೆಲ್ಲ ಆಗೋದಿಲ್ಲಾಗಿತ್ತು. ಒದ್ನ ಮುಂದುಡ್ಕೊಂಡು ಎರಡಿಟ್ಕೊಂಡರೆ. ಥೋ, ಭಾರಿ ಕಷ್ಟ ಆಗೋತೀಗ. ರಾರ ಇರಕ್ಕಮ್ಮ, ಅರೆ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಟಿನ್ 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 ಜಿನ ನಿ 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 ಟಿನ್ ಟಿನ್ ಜಿನ ನಿ ನಿ. ಹ್ಮ್ ಬತ್ತಾದ ನಂಗೆ ಕಾಣ್ತದೆ. ಗಾಡಿ ಈ ಬದಿನೇ ಬತ್ತದೆ. ಬರ್ಲಿ ಬರ್ಲಿ, ಇವತ್ತು ಸರಿ ಮಾಡ್ತೀನಿ ತಡಿ. ಅಮ್ಮ, ಎಂತ ಮಾಡ್ತದೀಯೇ? ಅಡ್ಗೆ ಆಗ್ಯದ? ತೋ ಬಾರಿ ಹೊಸುವತ್ತದೆ ಮರತಿ. ಬಾ, ಊಟಕ್ಕೆ ಹಾಕು ಬಾ. ಅಲ್ಲ, ಇವ್ನ್ ಗುಂಡ ಚಿಂತೆ ನೋಡು. ಎಲ್ಲಿ ಹೋಗಿದ್ಯಾ? ಆ ಕುಣಿಯಕ್ ಹೋಗಿದ್ಯಾನಲ್ಲ? ಟೈಮ್ ಎಷ್ಟಾಯ್ತಂತ ಕಂಡಿಯಾ ನೀನು? ಆ ಒಂದು ಬೆಳಗು ಹೋಗಿದ್ ನೀನು, ಇನ್ನು ತನಕ ಪತ್ತಿಲ್ಲ. ಈಗ ಬಂದ ನೋಡು ಕುಣ್ಕುಂತ ಕುಣ್ಕುಂತ. ಥೋ, ಸುರು ಆತಪ್ಪ ನಮ್ಮ ಅಮ್ಮಂದು. ಎಂತ ತಪ್ಪಿದ್ರು ಈ ನಮ್ಮಮ್ಮನ ಭಾಷಣ ಮಾತ್ರ ತಪ್ಪದಿಲ್ಲ ನೋಡು. ಬೆಳಿಗ್ಗೆ ಮಲ್ಕೊಂಡನಿಂದ ಶುರು ಆಗೋದು, ಮಲ್ಕೊಂಡಾಗ ಶುರು ಆಗೋದು ಸುಪ್ರಭಾತ. ಅದ್ರ ನಂತರ ಭಾಷಣ ಶುರು ಆದ್ರೆ ಮಾತ್ರ ರಾತ್ರಿ ಮನ್ಕ ತನಕ ಇರೋದೇ ನೋಡು. ಉಲ್ಟಾ ಸೀದಾ ಮಾತಾಡಿದ್ರೆ ಜಾಸ್ತಿ ಒದಿತೀನೀಗ ಅಷ್ಟೇ. ಈಗ ಬಂದ್ಕೊಂಡು ನಂಗದ ಹೌದು ಇದು ಹೇಳ್ತಾ ಇದ್ದಾನೆ. ನಿಂಗೇನ್ ಕುಣಿಸ್ತದೇನಾ? ಆ ಎಲ್ಲ ಹೋಗಿದ್ದೆ ನೀನು? ಆ ಬಿಸಿಲಾಗೆಲ್ಲ ಹೋಗ್ಬೇಡ, ಎಲ್ಲ ಜಾಗ ಸಾಮ ಇರುದ್ಲ ಅಂತ ಹೇಳೇನ್ ನಾನು. ಅಯ್ಯೋ ಬರ್ತಾ ಇದ್ದಾನೆ ಪರ್ದೇಸಿ ಅಂತಂದು. ಓದ್ಕೊ ಓದ್ಕೊ ಅಂತ ಬಡ್ಕೊಂಡೆ ನಾನು. ಓದ್ಕೊಂಡಿಯೇನ ನೀನು? ಥೋ ಮರತಿ, ಹಂಗೆಂತಕ್ ಮಾಡದೆ ನೀನು? ಆ ಎಲ್ಲಿ ಹೋಗಿ ನಾ ಹಂಗಾದ್ರೆ? ಎಂತ ಹೊಸ ಊರ ನಂಗಿದು, ಇಲ್ಲೇ ಹುಟ್ಟಿದ್ದು. ಎಲ್ಲ ಎಲ್ಲೆಲ್ಲಿ ಹೋದ್ರೆ ಎಲ್ಲೆಲ್ಲಿ ಬರೋದಂತ ನಂಗೆ ಗೊತ್ತಿರೋದಿಲ್ಲ. ನಂಗೆ ಎಂತ ಹೆದರಿಕೆ ಆಗೋದ್ಲ ಗೊತ್ತಾತಾ? ಮಾಡೋದ್ ನೋಡಿದ್ರೆ ಸಾಕು ಮರತಿ ನೀನು. ಮಾಡೋದ್ ನೋಡಿದ್ರೆ ಹೆಂಗದೆ ಅಂತಂದ್ರೆ, ಎಲ್ಲೋ ಹೊಸ ಊರಿಗೆ ಬಂದೆ ನಾನು, ಯಾವ ಸೈಡ್ ಹೋದ್ರೆ ಯಾವ ಸೈಡ್ ಬರ್ಬೇಕಂತ ಗೊತ್ತಾಗೋದಿಲ್ಲ. ಆ ತರ ಮಾಡ್ತಾ ಇದೀಯ, ನಂಗೆ ಗೊತ್ತಾಗೋದಿಲ್ಲೇನೋ? ಕತ್ಲಲ್ಲಿ ತಗೋಗ್ಬಿಟ್ರು ಬರ್ತೀನಿ ನಾನು. ನಿನ್ನ ಮಳ್ ಹಾಳಾಗಕ್ಕೆ ಆ ಎಲ್ಲ ಜಾಗ ಸರಿ ಇರುದ್ಲ, ಹೋಗ್ಬಾರ್ದು ಬಿಸ್ಲಾಗೆಲ್ಲ ಅಂತ ಹೇಳಿದ್ರೆ ಮತ್ತೆ ಅದು ಇದು ಹೇಳ್ತದೆ ನಂಗೆ. ತೋ ಮರತಿ, ಎಲ್ಲೂ ಹೋಗ್ಲ ಕಣೆ, ಮನೆ ಹತ್ರ ಭಾರಿ ಸೆಕೆ ಆತ, ತಡ್ಕೊಳಕ್ ಆಗಲ್ಲ. ಅದಕ್ಕೆ ಗುಂಡ ಬಾತಮಣಿ ಇಲ್ಲೇ ಹೊಳೆ ಹತ್ರ ಹೋಗ್ಬರೋಣ ಅಂತ ಕರ್ದಿದ್ದ. ಅದಕ್ಕೆ ಹೋಗ್ ಬಂದ್ವಿ ಅಷ್ಟೇ. ನಾವು ಒಂದ್ ಸಿಕ್ದಾಗ ಬಿಡು, ಕೇಳದ್ ಬೇಕಾ ನಿಂಗೆ? ಅವನಿಗೂ ಮನೇಲಿ ಹೇಳೋರಿಲ್ಲ ಕೇಳೋರಿಲ್ಲ, ನಿಂಗೂ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಆದಂಗ ಆಗ ಹೋಗ್ಯದೆ. ಹ್ಮ್ ಅವನಿಗೂ ಚಿಂತೆ ಇಲ್ಲ ಮಾತ್ರ, ಎಲ್ಲ ಪರೀಕ್ಷೆಯಲ್ಲಿ ಜೀರೋನೆ. ಅವನ್ ಸಂತೆ ಸೇರ್ಕೊಂಡು ನಿಂದು ಪೂರ ಸೊನ್ನೆ ಆಗಿ ಹೋಗ್ಯದೆ, ಮತ್ತೆ ಎಂತದಿಲ್ಲ. ಸೇರ್ಬೇಡ ಸೇರ್ಬೇಡ ಅಂತ ಹೇಳಿದ್ರು ಯಾವ ಮಾಯಲ್ಲಿ ಹೋಗ್ಕೊಂಡು ಬತ್ತೀಯೇನ ಅವ್ನ ಮನೆಗೆ ನೋಡಿ ನೀನು.
ಪೆಂಗ್ ಪೆಂಗಾಗಿ ಮಾಡ್ತಾನೆ ಅವನೊಬ್ಬ, ಇನ್ನು ತನಕ ಬುದ್ಧಿ ಬರಲ್ಲ. ಥೋ ನೋಡಮ್ಮ, ಅವ್ನಿಗೆ ಎಂಥದ್ದು ಹೇಳ್ಬೇಡ ನೀನು ಆತ. ನಾವ್ ಎಂಥದ್ದು ಮಾಡ್ಲ, ನಾವಲ್ಲಿ ಹೋಗ್ಕೊಂಡು ಕುತ್ಕೊಂಡು ಹಂಗೆ ಮಾತಾಡ್ಕೊ ಬಂದಿದ್ದು. ಓದಕ್ಕಾದ್ರೂ ಬರ್ತಾನೆ ನೋಡವ, ಬರೀ ಆಡಕ್ ಹೋಗಕ್ಕೆ, ಮಾತಾಡಕ್ ಹೋಗಕ್ಕೆ, ತಿರ್ಗಕ್ ಹೋಗಕ್ಕಷ್ಟೇ. ಅಲ್ಲ, ನಿಂಗೆ ಓದ್ಕೊಳ್ಳೋಕೆಲ್ಲ ಹೇಳಿದ್ದು ನಾನು, ಓದ್ಕೊಂಡಿಯಲ್ಲ ನೀನು? ಮತ್ತೆ ಆ ಪ್ರಶ್ನೆ ಪತ್ರಿಕೆ ಎಲ್ಲ ಎಲ್ಲೋತು? ಟೀಚರ್ ಎಲ್ಲ ಜೆರಾಕ್ಸ್ ಮಾಡ್ಕೊಟ್ಟಿದ್ರಲ್ಲ ನಿಂಗೆ, ಹ್ಮ್ ಅದೆಲ್ಲ ಎಲ್ಲೋತು? ಇರೋದಲ್ಲ ನಿನ್ನ ಹತ್ರ. ಥೋ, ಈ ಅಮ್ಮನ ಬುದ್ಧಿಗೆ ಅಂತ ಹೇಳ್ಬೇಕಂತಾನೆ ಗೊತ್ತಾಗೋದಿಲ್ಲ ನಂಗೆ. ಥೋ ಅಮ್ಮ, ಪರೀಕ್ಷೆ ಓದಿ ಅಂತದೇ ಮರೈತಿ, ಅದು ಬ್ಯಾಡ ಅಂತ ಹೇಳ್ಕೊಂಡು ಎರಡು ಮಾಡ್ಕೊಂಡು ಅರ್ಧದಲ್ಲಿ ನಿಲ್ಸೋದ್ ಗೊತ್ತಿರೋದು. ಮತ್ತೆ ಮತ್ತೆ ಓದು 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 ಅಂತ ಹೇಳ್ತದೇಳೆ. ಎಲ್ಲ ಕಡೆಗೂ ಪರೀಕ್ಷೆ ಮುಗ್ದಾಗ ಹೋಗಿದೆ. ನಮಗ್ ಮಾಡ್ಲ ಅವರು ಎರಡು ಮಾಡ್ಕೊಂಡು ಹಂಗೆ ನಿಲ್ಸಿಟ್ಟಾರೆ. ಮಾಡೋದಿಲ್ಲ ಕಣೆ ಇದು. ಇವತ್ತೊಂದೇ ನಾನು ಗುಂಡ ಮಾತಾಡಕ್ ಹೋಗಿದ್ದು. ಏನಿಲ್ಲ, ಗುಂಡನ ಹಂಗೆ ಹೇಳ್ತದೇನ್ ಕಣೆ ಅಮ್ಮ, ಅದೇನ್ ಮಾತ್ ಮಾಡಂಗ್ ಕಾಣೋದಿಲ್ಲ, ಹಂಗೆ ನೋಡ್ಕೊಂಡು ಮೊದ್ಲೆಲ್ಲ ಬರ್ದಿದ್ ಪರೀಕ್ಷೆ ಮೇಲೆ ಮಾರ್ಕ್ಸ್ ಕೊಡ್ತಾರೇನೋ ಅಂತ ಹೇಳ್ಕೊಂಡು ಅದೇ ಮಾತಾಡ್ಕೊಂಡು ಬಂದಿದ್ ನಾವು. ಓಹೋ, ಇದು ವಿಷಯ ಹಂಗಾದ್ರೆ. ಹ್ಮ್, ಏನು ಗುಂಡ ಎಂತ ಶಿಕ್ಷಣ ಮಂತ್ರಿನಾ? ತೋ ತೋ ತೋ, ಹಂಗಲ್ಲ ಮರತಿ, ಎರಡು ಮಾಡ್ಕೊಂಡು ಹಂಗೆ ಮತ್ತೆ ಉಳ್ದಿದ್ ಮಾಡ್ಲಾಗಿತ್ತಲ್ಲ, ಅದಕ್ಕೆ ಹೇಳಿದ್ದು ಅವ. ಅವ್ ಹೇಳಿದ್ರಿಗೂ ಸರಿ ಅದೇ ಕಣೆ, ಎರಡು ಮಾಡಿದ್ದು ಮಾಡಂಗಿದ್ದೀರಿ ಅಷ್ಟು ಮಾಡ್ಕೊಂಡೆ ಮುಗಿಸ್ತಿದ್ರು, ಹೌದಾ? ಎರಡು ಮಾಡ್ಕೊಂಡು ನಿಲ್ಸರಿ ಅಂತಂದ್ರೆ ನನ್ನ ವಿಚಾರದಾಗ ಅವ್ರಿಗೆ ಪಾಪ ಇವ್ರಿಗೆ ಮಾಡೋದ್ ಬೇಡ ಅಂತ ಅನ್ಸಿರ್ಬೇಕು, ಅದಕ್ಕೆ ನಿಲ್ಸ್ಯಾರ ಕಣೆ. ಮತ್ ಮಾಡೋದಿಲ್ಲ, ನೀವು ಅದ್ರ ಬಗ್ಗೆ ತಲೆ ಬಿಸಿ ಮಾಡ್ಕೊಳಕ್ ಹೋಗ್ಬೇಡ ಅಮ್ಮ ನೀನು. ಅದ್ರ ಬಗ್ಗೆ ತಲೆ ಬಿಸಿ ಮಾಡ್ಕೊಂಡು ನಿಂದೊಂದು ಮರತಿ, ಯಾವಾಗ ನೋಡಿದ್ರು ಇರೋದೆ. ಅದ್ರ ಬಗ್ಗೆ ನೀ ತಲೆ ಬಿಸಿ ಮಾಡ್ಕೊಳ್ಳೋದ್ ಬೇಡ. ಪರೀಕ್ಷೆ ಎಲ್ಲ ಮಾಡೋದಿಲ್ಲ ಆತ, ನೀ ಹೋಗು ಊಟಕ್ಕೆ ಹಾಕು, ನಂಗೆ ಭಾರಿ ಹೊಸ ಹೋಗಿದ್ ಮರತಿ. ನೀ ಎಂತ ಮಾಡಿಯ ಊಟಕ್ಕೆ? ನಂಗೆ ಸಿಟ್ಟು ಬಂದ್ರೆ ಈಗ ಹಾಕೊಂಡು ಮೆಟ್ತೀನಿ ತಮಣಿ ನಿಂಗೆ ಪರ್ದೇಸಿ ಅಂತಂದು ಹೇಳ್ತಾ ಇದೀನಿ ನಾನು, ಮತ್ತೆ ಹೋದ್ರೆ ಪರೀಕ್ಷೆ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಎಂತ ನಿಂಗೆ ಶಿಕ್ಷಣ ಮಂತ್ರಿ ಬಂದ್ಕೊಂಡು ಹೇಳಿರೇನಲ್ಲ? ಹಿಂದಿಲ್ಲ ಮುಂದಿಲ್ಲ ಬಾಯಿಗೆ ಬಂದಂಗೆ ಹೇಳ್ತಾನೆ. ಪರೀಕ್ಷೆ ಇಲ್ಲ ಅಂತೆ, ಪರೀಕ್ಷೆ ಇಲ್ಲ, ಮುಚ್ಕೊಂಡು ನೋಡಲ್ಲಿ ಪರೀಕ್ಷೆ ಇರೋದು. ಪರೀಕ್ಷೆ ಮಾಡ್ತೀನಿ ಅಂತ ಹೇಳ್ತಾ ಈಗ ಸೋಮವಾರದಿಂದ ಪರೀಕ್ಷೆ ಇರೋದಂತೆ, ಗೊತ್ತಾ ನಿಂಗೆ? ಎಂತ ಹೇಳ್ಬೇಕಂತಾನೆ ಗೊತ್ತಾಗೋದ್ಲೆ ಅಮ್ಮಗೆ. ಪರೀಕ್ಷೆ ಇಲ್ಲ ಅಂತಂದ್ರು ಪರೀಕ್ಷೆ ಇರೋದು ಇರೋದು ಅಂತ ಹೇಳ್ತಾ ಇದ್ದಾನೆ. ಎಂತ ಹೇಳದೆ ಕಣೆ ಅಮ್ಮ ನಿಂಗೆ? ನಿಂಗೆ ಅಂತ ಶಿಕ್ಷಣ ಮಂತ್ರಿ ಫೋನ್ ಮಾಡ್ಕೊ ಹೇಳಿದ್ರೇನೆ? ಥೋ, ಎರಡು ಪರೀಕ್ಷೆ ಮಾಡ್ಕೊಂಡು ಅರ್ಧದಾಗೆ ನಿಲ್ಸರೆ ಮತ್ತೆಂತ ಅದು ಮಾಡೋದದೇನೆ ಅಮ್ಮ? ಮಾಡಿದ್ರು ನಾವೆಂತ ಬರೆಯೋದದೇನೆ ಅಮ್ಮ? ಥೋ, ನಿನ್ನ ಬುದ್ಧಿಗೆ ಇಷ್ಟು ಎಲ್ಲ ಮಾತಾಡ್ತೀಯ ಮರತಿ, ಅಂತದ್ ಮಾತ್ರ ಗೊತ್ತಾಗೋದಿಲ್ಲ ನಿಂಗೆ. ನೋಡು, ನಮಗ್ ಪೂರಾ ಗೊತ್ತಾಗ್ತದ, ಹೌದಾ? ಅದಕ್ಕೆ ಹೇಳುದು, ದೊಡ್ಡವರೆಲ್ಲ ಜಾಣರಲ್ಲ ಟಿನಿನ್ನಿ ಟಿನಿನ್ನಿ ಟಿನಿನ್ನಿ, ಚಿಕ್ಕವರೆಲ್ಲ ಕೋಣರಲ್ಲ ಟಿನಿನ್ನಿ ಟಿನಿನ್ನಿ ಟಿನಿನ್ನಿ. ಅಲ್ಲ, ಇವಾಗ ಎಂತದ್ರಾಗ ಹೊಡಿಬೇಕಾತು ಅಂತ? ಏ ಪರ್ದೇಸಿ ತಮಣಿ, ಅಲ್ಲಿ ನೋಡು, ಅಲ್ಲಿ ಟಿವಿ ಎಂತ ತೋರಿಸ್ತಾ ಇದ್ರೆ ನೋಡು. ಥೋ, ಎಂತದೇ ಮರೈತಿ, ಈ ಧಾರಾವಾಹಿ ಎಲ್ಲ ಹೊಚ್ಕೊಂಡು ಈ ಅಮ್ಮ ಮನ್ಸಿಗೆ ಹಚ್ಕೊಂಡು ಕುತ್ಕೊಂಡಾಳೆ. ಅದ್ರ ನಂಗೆ ನೋಡು ನಂಗೆ ನೋಡು ಅಂತ ಬೇರೆ ಹೇಳ್ತಾ ಇದ್ದಾಳೆ. ಎಂತದೆ ನಿಂದು, ಎಂತ ತೋರಿಸ್ತಾ ಇದಾರೆ? ಈ ಅಮ್ಮೊಂದಪ್ಪ, ಥೋ, ಅಂತ ತೋರಿಸ್ತಾ ಇದಾರೆ.
ನೋಡ ನೋಡ, ಸಮ ಕಣ್ಬಿಟ್ಕೊ ನೋಡ. ಚಸ್ಮಾ ಏನಾದ್ರೂ ಬೇಕಾ ನಿಂಗೆ? ಅಯ್ಯೋ, ಇದು ಎಂತ ತೋರಿಸ್ತಾ ಇದ್ದಾರೆ? ಐದನೇ ಕ್ಲಾಸ್ ಮತ್ತೆ ಪರೀಕ್ಷೆ ಅದೇ. ಅಯ್ಯೋ ಯಾಮ, ಇದು ಎಂತ ತೋರಿಸ್ತಾ ಇದ್ದಾರೆ ಕಣೆ ಇವರು? ಇದು ಎಂತ ಹಳೇದಿರ್ಬೇಕು, ಹಳೆ news ಎಂತದಾದ್ರೂ ಹಾಕ್ಯಾರ ಅಂತ. ಆ ನನ್ನ ವಿಚಾರದಾಗ ಹಳೇದೆ ಅಂತ ಕಾಣ್ತದ ಕಣೆ ಅಮ್ಮ. ಸಮ ನೋಡೆ. ಎಂತ ಹಳೇದೆ ಮತ್ತೆ ಹಾಕಕ್ಕೆಂತ ತಲೆ ಕೆಟ್ಟದಂತ ಮಾಡ್ಕೊಂಡಿಯ ನೀನು? ಆ ಇವತ್ತು ತೋರಿಸ್ತಾ ಇರೋದು ಅದು ಪರೀಕ್ಷೆ ಅದೇ ಅಂತ ತೋರಿಸ್ತಾ ಇದಾರೆ ನೋಡು. ಎಂತ ಮತ್ತೆ ಮಾಡೀಗ? ಏನಂದೆ ನೀನು? ತಿನಿನ್ನ ತಿನಿನ್ನ ತಿನಿನ್ನ. ಈಗ ಮಾಡ್ತೀನಿ ನಿಲ್ಲ ನಿಂಗೆ ತಿನಿನ್ನ. ಅಯ್ಯೋ ದೇವ್ರೆ, ಈಗ ಮಾತ್ರ ಮಾತಾಡ್ಕೊಂಡು ಬಂದಿದ್ರು ನಾವು. ಹೆಂಗಿದ್ರು ಪರೀಕ್ಷೆ ಮಾಡೋದಿಲ್ಲ, ರಜೆ ರಾಶಿ ಸಿಕ್ದಂಗ ಆಗ್ತದೆ, ಚಲೋ ಎಂಜಾಯ್ ಮಾಡ್ಬೇಕು ಅಂತ ಮಾತಾಡ್ತಾ ಬಂದಿದ್ರು. ಯಾರು ಸುಟ್ಕೊಂಡ್ ಬಿದ್ದ ಎಂತದೇನ, ಮತ್ತೆ ಪರೀಕ್ಷೆ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಅಯ್ಯೋ ದೇವ್ರೆ. ಅಮ್ಮ ಹೌದ್ ಕಣೆ, ಇವಾಗಿಂದೇ ಅದು ಎಂತ ಮಾಡೋದತ್ತೆ, ಎಂತದು ನೆನಪಿಲ್ಲ ಅಂತ ನಂಗೆ. ಅಮ್ಮ ಪರೀಕ್ಷೆ ಮಾಡೋದಿಲ್ಲ ಅಂತ ಮಾಡಿದ್ರು ಕಣೆ. ಒಂದು ಪುಸ್ತಕನೂ ನೆಟ್ಟಗಿಲ್ಲ ಕಣೆ ಅಮ್ಮ. ಮೊನ್ನೆ ನೀವು ಅವಲಕ್ಕಿ ಕಳ್ಸಿದ್ಯಲ್ಲ, ಅವಲಕ್ಕಿ ತಿನ್ನಕಾತು ಅಂತ ಹೇಳ್ಕೊಂಡು ಅದೇ ಪ್ರಶ್ನೆ ಪತ್ರಿಕೆಲಿ ಅವಲಕ್ಕಿ ಹಾಕು ತಿಂದೆ ಕಣೆ. ನಂಗೆ ಗೊತ್ತಿರ್ಲಾಗಿತ್ ಕಣೆ ಅಮ್ಮ. ಎಂತ ಅದ್ರಾಗೆ ಅವಲಕ್ಕಿ ಹಾಕು ತಿಂದಿದ್ದೀನೋ? ಎಂತ ನಿನ್ ಬುದ್ಧಿ ಅಂತ ಸಗಣಿ ತಿಂತೈತೇನೆ ತಮಣಿ? ಆ ಎಂತ ಓದ್ತಿ ಓದು, ನಂಗೆ ಮಾತ್ರ ಗೊತ್ತಾಗುದಿಲ್ಲ ನೋಡು. ನಂಗೆ ಎಂತದ್ದು ಗೊತ್ತಾಗುದಿಲ್ಲ, ನಂಗೆ ಗೊತ್ತಿಲ್ಲ ನೋಡು. ಸಾಲೇನೇ ಇಲ್ಲ, ಮತ್ತೆ ಪುನರಾವರ್ತನೆ ಮಾಡಕ್ ನಿಮ್ ಟೀಚರ್ ಬರೋದಿಲ್ಲ ಅಂತ ಕಾಣ್ತದೆ. ಅಲ್ಲಿ ಟ್ಯೂಷನ್ ತಗೊಳ ಹುಡುಗಿನೇ ಇಲ್ಲ ಮಾತ್ರ, ಓದು ಇಲ್ಲ, ಮನೆಗೆ ಹೋಗಿದೆ. ನನ್ನ ಹತ್ರ ಮಾತ್ರ ಆಗುದಿಲ್ಲ ನೋಡ. ಈ ಸತಿ ಡುಮ್ಕಿ ಹೊಡೆದ್ರೆ ಮಾತ್ರ ಬರೋ ಸತಿ ಐದನೇ ಕ್ಲಾಸಿಗೆ ಕೂರಿಸ್ತಾರಂತ. ಎಂತದಾದ್ರೂ ಮಾಡ್ಕೊ ಹೋಗು ನೀನು. ನನ್ ಮಾತಂದ್ರೆ ತಾತ್ಸಾರಲ್ಲ ನಿಂಗೆ, ಗೊತ್ತಾತಾ ಈಗ? ಅಮ್ಮ ಪರೀಕ್ಷೆ ಮಾಡೋದಿಲ್ಲ ಅಂತ ಮಾಡಿದ್ರು ಕಣೆ, ಎಂತ ಮಾಡೋದತ್ತೀಗ? ಈಗ ಮುಖ ಮಾಡೋದ್ ನೋಡು ಪರ್ದೇಸಿ. ಎಂತದಿಲ್ಲ, ಉಣ್ಣಕ್ ಹಾಕ್ತೀನಿ, ಊಟ ಮಾಡ್ಕೊಂಡು ತೆಪ್ಪನ್ ಕುತ್ಕೊಂಡ್ರೆ ಸಮಾತು. ಮತ್ತೆ ಗುಂಡ ಬಿಂಡ ಅಂತ ಹೇಳ್ಕೊಂಡು ಅವನ್ ಸಂತಿ ಹೋದ್ರೆ ಮಾತ್ರ ನಿಂಗ್ ಮನೆ ಒಳಗ್ ಸೇರ್ಸೋದಿಲ್ಲ ತಮಣಿ. ಕೊನೆ ಸತಿ ಹೇಳ್ತಾ ನಾನು, ಎಂತ ಇದ್ರೂ ಪರೀಕ್ಷೆ ಮುಗಿದ್ಮೇಲೆ ಎರಡಿರೋದಲ್ಲ, ಸ್ವಲ್ಪ ತಲೆ ಓಡಿಸಿ ಲಕ್ಷ ಕೊಟ್ಕೊಂಡು ಓದು. ಏನೇನಿರೋದು ನಿನ್ನ ಹತ್ರ? ಹೆಂಗಿದ್ರು ಟೀಚರ್ ಪುನರಾವರ್ತನೆ ಮಾಡೋದೆಲ್ಲ ಒಂದ್ ಸ್ವಲ್ಪ ಸ್ವಲ್ಪ ನೆನಪಿರೋದಲ್ಲ. ಪುಸ್ತಕ ತೆಕ್ಕೊಂಡು ಓದ್ನೇ ಓದು. ಪುಸ್ತಕನಾದ್ರೂ ಸಮ ಮಾಡಿ ಇಟ್ಕೊಂಡಿಯಲ್ಲ, ಓದ್ನಾದ್ರೂ ತೆಕ್ಕೊಂಡು ಒಂದ್ ಸ್ವಲ್ಪ ಓದು. ಒಂದ್ ಎರಡು ದಿನ ಕಷ್ಟಪಟ್ಟರೆ ಎಂತದ್ದು ಆಗುದಿಲ್ಲ. ಆಮೇಲೆ ಐದನೇ ಕ್ಲಾಸಲ್ಲಿ ಫೇಲ್ ಮಾಡ್ಕೊಳಿದ್ರೆ ಅಂದ್ರೆ ಎಂತ ಮಾಡ್ತೀಯ ನೀನು? ಹಾ, ನಿಮ್ಮ ಅಪ್ಪಾಜಿ ಹೇಳ್ತಾರೆ ಮಾತ್ರ ಬೆರೆಸ್ಕೊಂಡೆ ಬರ್ತಾರೆ ಅಷ್ಟೇ. ಫೇಲ್ ಆದ್ರೆ ಮಾತ್ರ ಈ ಸತಿ ತಮ್ಮನಿಗೆ ಹಾಸ್ಟೆಲ್ಗೆ ಹಾಕೋದಂತ ಆ ದಿನದಿಂದ ಹೇಳ್ತಿದ್ದಾರೆ. ಮತ್ ನೀ ಫೇಲ್ ಗಿಲ್ ಆದಂತಂದ್ರೆ ನನ್ನ ಹತ್ರ ಮಾತ್ರ ಎಂತ ಮಾಡೋಕ್ಕಾಗುದಿಲ್ಲ ಅಂತ. ಮೊದ್ಲೇ ತಲೆ ಕೆಟ್ಟ ಮನ್ಸ, ನನ್ನ ಹತ್ರ ಎಂತದ್ದು ಹೇಳೋಕ್ಕಾಗುದಿಲ್ಲ ನೋಡ್ ತಮ್ಮಣಿ. ನಿಂಗ್ ಮನ್ಸದ್ಯ ಆರನೇ ಕ್ಲಾಸ್ ಹೋಗ್ಬೇಕಾ, ಕುತ್ಕೊಂಡು ಓದೀಗ ಅಷ್ಟೇ. ಮತ್ತೆ ಎಂತದನ್ನ ಹೇಳುದ್ಲ, ಹೇಳೋದೆಲ್ಲ ಹೇಳಾಕ ಹೋಗಿದೆ. ಈ ಪರ್ದೇಸಿ ಗುಂಡ ಇವನಿಂದನೇ ಆಗಿದ್ದು. ಪರೀಕ್ಷೆ ಮಾಡೋದಿಲ್ಲ ಮಾಡೋದಿಲ್ಲ ಅಂತ ಹೇಳ್ಕೊಂಡು ನಂಗೆ ನಂಬಿಸಿದ್ದೆ ಕರೆಯವ. ಎಂತ ಮಾಡೋದೀಗ ಮತ್ತೆ ಓದ್ ಸಾಯೋದೇ ಆತು. ಎಂತ ತಪ್ಪಿದ್ರು ಇದು ಮಾತ್ರ ತಪ್ಪುದ್ಲ ನಂಗೆ. ಮತ್ತೆ ಎಂತದಲ್ಲಿ ಮಣ ಮಣ ಮಾಡ್ತಾ ಇದೀಯಾ? ಓದ್ಕೋತೀಯಾ ಎಂತದು? ಇಲ್ಲ ಕಣೆ ಅಮ್ಮ, ಓದ್ಕೋತೀನಿ. ಮತ್ತೆ ಎಂತ ಮಾಡೋದು, ಓದ್ಕೋತೀನಿ ಬಿಡು, ಎರಡಿರೋದೆಲ್ಲ ಓದ್ತೀನಿ. ಹ್ಮ್ ಸರಿ ಆತು, ಹೋಗು, ಕೈ ಕಾಲು ಮುಖ ತೊಳ್ಕೊ ಹೋಗು. ಉಣ್ಣಕ್ ಹಾಕ್ತೀನಿ, ಊಟ ಮಾಡ್ಕೊಂಡು ಓದಕೊಳ್ಳ. ಹ್ಞೂ ಸರಿ ಆತು.
ಯಾವ ಜನ್ಮದಲ್ಲಿ ಎಂತ ಪಾಪ ಮಾಡಿದೆ ಎಂತದೇನ ಐದನೇ ಕ್ಲಾಸ್ ಮಕ್ಕಳು ಈ ತರ ಆಗ್ತದೆ. ಯಾವ್ದೋ ಕೆಟ್ಟ ದೃಷ್ಟಿನೇ ಬಿದ್ದಿರ್ಬೇಕು, ಮತ್ತೆ ಎಂತದಲ್ಲ. ಹ್ಮ್ ಈ ವರ್ಷದ ಐದನೇ ಕ್ಲಾಸ್ ಮಕ್ಕಳಷ್ಟು ಪಾಪ ಮಾತ್ರ ಯಾರು ಮಾಡ್ಲಂತ ಕಾಣ್ತದೆ. ಈ ತರ ಎಲ್ಲ ಮಾಡ್ಬಾರ್ದು. ಪರೀಕ್ಷೆ ಮಾಡ್ಕೊಂಡು ನಿಲ್ಲಿಸ್ಕೊಂಡು ಆಸೆ ತೋರಿಸಿ ಮತ್ತೆ ಪರೀಕ್ಷೆ ಇಟ್ಟರಲ್ಲ, ಈ ತರ ಆಸೆ ಯಾರಿಗೂ ಯಾವಾಗೂ ತೋರಿಸ್ಬಾರ್ದು. ಆ ದೇವರು ಮೋಸ ಮಾಡ್ಬಿಟ್ಟ. ಹತ್ತು ರೂಪಾಯಿ ಅಲ್ಲ ಐದು ರೂಪಾಯಿನೂ ಹಾಕೋದಿಲ್ಲ ನಾನು. ಹೋತಿಯ ಜಾಡ್ಸ್ ಹೋದಿಲ್ಲ ಇಲ್ಲಿಂದ. ಇದೊಂದು ನನ್ನ ಹಂಗಾಗಿದೆ. ಓತಿನ್ ಮರತಿ. ದೇವರು ಮೋಸ ಮಾಡ್ಬಿಟ್ಟ.